ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಲಾಗು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಅಡುಗೆಗೆ ಮಟನ್ ಬಿರಿಯಾನಿ ಮಾಡಿ ಚಿಕನ್ ಸಾಂಬಾರು ಮಾಡಿದ್ದೆ. ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಮಾಡಿದ್ದೆ. ಚಿಕನ್ ಸಾಂಬಾರಿಗೆ ಹೆಸ್ರು ಕಾಳು ಹಾಕಿ ಮಾಡಿದ್ದೆ ಸಾರು. ಚೆನ್ನಾಗಾಗಿತ್ತು ಸಾರು, ತುಂಬಾ ಚೆನ್ನಾಗಿ ಬಂದಿತ್ತು. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಮತ್ತು ಸ್ವಲ್ಪ ನಮಗೂ ಏನು ಕೆಲಸ ಬಂದಿರಲಿಲ್ಲ, ಹೂವು ಕಟ್ಟೋದೇನು ಕೆಲಸ ಬಂದಿರಲಿಲ್ಲ ಅಂತ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ರೆಸ್ಟ್ ಮಾಡಿಬಿಟ್ಟು ತಿರ್ಗಿ ಮತ್ತೆ ಸಾಯಂಕಾಲ ಎದ್ದು ಎದ್ಮೇಲೆ ಸಹ ಒಂದು ಬ್ಲೌಸ್ ಹೊಲ್ಸಿದ್ದೆ. ಅದು ನಾವೇ ರೆಡಿ ಮಾಡಿದ್ದೆ, ಸ್ಟೋನೆಲ್ಲ ಹಾಕಿ ಬ್ಲೌಸ್ಗೆ. ಪ್ಲೈನ್ ಬ್ಲೌಸ್ ಹೊಲಿಸಿ ನಾನೇ ರೆಡಿ ಮಾ ಹಾಕಿದ್ದೆ, ಸ್ಟೋನೆಲ್ಲ ಅಂಟಿಸಿದ್ದೆ ಅದಕ್ಕೆ. ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸು. ನೋಡಿ, ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬ್ಲೌಸ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ. ಬ್ಲೌಸು ನಾವೇ ಮನೆ ಪ್ಲೈನ್ ಬ್ಲೌಸ್ ಹೊಲಿಸಿ ಅದಕ್ಕೆ ನಾವೇ ಸ್ಟೋನ್ ಹಾಕಿದ್ವಿ. ಅಂದರೆ ಟೈಮ್ ಹಿಡಿಯುತ್ತೆ ಅದು, ಎರಡು ಅವರ್ ಆಗುತ್ತೆ, ಎರಡು ಅವರ್ ಮೂರು ಅವರ್ ಆಗುತ್ತೆ ಅದು ಹಾಕೋದಕ್ಕೆ. ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವೇ ಮಾಡ್ಕೋಬೋದು ಮನೇಲಿ. ಸ್ಟೋನೆಲ್ಲ ಸಿಗುತ್ತೆ ಆಚೆ. ಸ್ಟೋನೆಲ್ಲ ತಂದುಬಿಟ್ಟು ನಾವೇ ಹೆಂಗೆ ಬೇಕು ಹಂಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಾಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಲೇಟಾಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿ ಹೊಲ್ದು ಬಂದಿತ್ತು ಬ್ಲೌಸು. ಹಾಕ್ಕೊಂಡು ನೋಡಿದ್ದೆ, ಚೆನ್ನಾಗಿ ಬಂದಿದೆ ಬ್ಲೌಸು. ಆಮೇಲೆ ಲಾಗೇನು ಸ್ಟಾರ್ಟ್ ಮಾಡಿಲ್ಲ. ತಿರ್ಗಾ ಸಂಜೆ ಸಂಜೆ ಒಂಚೂರು ಟೀ ಮಾಡಿ ಕುಡಿಯೋಣ ಅಂತ ಟೀ ಮಲಗಿದ್ದೆದ್ದು ಟೀ ಮಾಡಿ ಟೀ ಸ ಟೀ ಮಾಡಿದ್ರೆ ಟೀಗಿಟ್ಟಿದ್ದೆ. ಒಂದು ಬೆಕ್ಕು ಬರುತ್ತೆ ನೋಡಿ, ಅದು ನಮ್ಮ ಮನೆಗೆ ಯಾವಾಗೂ ಯಾವಾಗೂ ಬರಲ್ಲ, ಅದಕ್ಕೆ ಹೊಟ್ಟೆ ಹಸಿದ್ರೆ ಮಾತ್ರ ಬರುತ್ತೆ. ಒಂಚೂರು ಹಾಲು ಹಾಕಿದ್ರೆ ಕುಡ್ಕೊಂಡು ಹೋಗ್ಬಿಡುತ್ತೆ. ಬೆಕ್ಕು ಬರುತ್ತೆ, ಬೆಕ್ಕು ಬಂದಿತ್ತು ಅಂತ ಅದಕ್ಕೆ ಸ್ವಲ್ಪ ಹಾಲೆಲ್ಲ ಹಾಕ್ಬಿಟ್ಟು ಅದಕ್ಕೆ ಕೊಟ್ಟು, ಆಮೇಲೆ ನಾವು ಒಂಚೂರು ಹಂಗೆ ಟೀ ಮಾಡಿ ಕುಡ್ಕೊಂಡು ಕುಡಿದು, ಮತ್ತು ಸಂಜೆಗೆ ಅದೇ ಸಾಂಬಾರಿತ್ತು ಅಂತ ಅಡುಗೆ ಏನು ಮಾಡೋಕ್ಕೋಗಿಲ್ಲ. ಸ್ವಲ್ಪ ಮುದ್ದೆ ಮಾತ್ರ ಮಾಡಿದೆ. ಮುದ್ದೆ ಮಾಡಿ ಊಟ ಮಾಡಿದ್ವಿ. ಇದು ಮಧ್ಯಾಹ್ನದಿಂದ ಈ ಥರ ಆಗುತ್ತೆ ಲಾಗು ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬ್ಲೌಸು ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ, ಇಲ್ಲಾಂದರೆ ಇಲ್ಲ ಅಂತೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತಲೇ ಮಾಡಿದ್ದು, ಟ್ರೈ ಮಾಡಿದ್ದು. ಅಂದರೆ ಹಾಕ್ಕೋಬೋದು, ಪರವಾಗಿಲ್ಲ. ಸಿಂಪಲ್ ಸಿಂಪಲ್ ಡಿಸೈನ್ ಹಾಕ್ಕೋಬೋದು. ದೊಡ್ಡ ದೊಡ್ಡದಾಗಿ ತುಂಬ ಗ್ರ್ಯಾಂಡಾಗಿ ಅಂದರೆ ಬರಲ್ಲ. ಸುಮ್ಮನೆ ಸಿಂಪಲಾಗಿ ಅಂದರೆ ಹಾಕ್ಕೋಬೋದು. ಟ್ರೈ ಮಾಡ್ಬೋ ಮಾಡ್ಬೋದು. ಒಂದು ಚಿಕ್ಕ ಸ ನಾರ್ಮಲ್ ಬ್ಲೌಸಿಂದ ಟ್ರೈ ಮಾಡ್ಬೋದು. ನಾನು ದಿಢೀರಂತ ದೊಡ್ಡ ಬ್ಲೌಸಲ್ಲೇ ಚೆನ್ನಾಗಿ ಮಾಡಿ ಟ್ರೈ ಮಾಡೋಂಗಿದ್ರೆ ಇದು ಚಿ ಮಾಮೂಲಿ ನಾರ್ಮಲ್ ಬ್ಲೌಸಿಂದ ಟ್ರೈ ಮಾಡಿ. ಇದು ಚೆನ್ನಾಗಿರೋ ಬ್ಲೌಸ್ಗಳಲ್ಲಿ ಮಾಡಿದ್ರೆ ಸಲ ಚೆನ್ನಾಗಿ ಬರಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ blouse. First plain blouse, simple ಬ್ಲೌಸಿಂದ try ಮಾಡಿದ್ರೆ ಅಲ್ಲಿ ಚೆನ್ನಾಗಿ ಬಂದರೆ ಮ ನೆಕ್ಸ್ಟ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ನಾನು ಮಾಡಿದ ತಪ್ಪು <laughs> ಮಾಡೋಕ್ಕೆ ಹೋಗ್ಬೇಡ್ರಿ. ಬೇರೆ ಬ್ಲೌಸಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಆಮೇಲೆ ಚೆನ್ನಾಗಿರೋ ಬ್ಲೌಸಲ್ಲಿ ಮಾಡ್ಬೋದು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.